ಬೆಂಗಳೂರು ದಕ್ಷಿಣ ಲೋಕಸಭಾ ಅಭ್ಯರ್ಥಿಯಾದ ಸೌಮ್ಯಾರೆಡ್ಡಿ ಅವರು ಇಂದು ನಾಲ್ಕನೇ ಹಂತ ಜಯನಗರದ ಶ್ರೀ ಗಣೇಶ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿ ಸಾವಿರಾರು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರೊಂದಿಗೆ ಮೆರವಣಿಗೆಯನ್ನ ಮಾಡೋದರ ಮುಖಾಂತರ ನಾಮಪತ್ರವನ್ನ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್, ಕೆಪಿಸಿಸಿ ಸಂಯೋಜಕರು ಹಾಗೂ ಕಾಂಗ್ರೆಸ್ ಮುಖಂಡರು ಆದಂತಹ ಸಂಜಯ್ ಗೌಡ, ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ಎಸ್ಟಿಡಿ ಕೆ ಮಂಜುನಾಥ್, ಪದ್ಮನಾಭನಗರ ಗಣೇಶ ವಾರ್ಡ್ನ ಅಧ್ಯಕ್ಷರಾದ ಹರೀಶ್ ಬಾಬು, ರಘುನಾಥ್ ನಾಯ್ಡು, ವಿಜಯನಗರ ಕ್ಷೇತ್ರದ ಶಾಸಕರಾದ ಎಂ ಕೃಷ್ಣಪ್ಪ, ಕಾಂಗ್ರೆಸ್ ಮುಖಂಡರಾದ ಡಾಕ್ಟರ್ ಎಂವಿ ಪ್ರಸಾದ್ ಬಾಬು, ಕಬಡ್ಡಿ ಬಾಬು ಅವರು ಭಾಗವಹಿಸಿದರು.
की, कांग्रेस पार्टी की, सोनिया गांधी की, मल्लिकार्जुन खड़गे की, ರಾಹುಲ್ ಗಾಂಧಿ ಕಿ. ಬಂಧುಗಳೇ, ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರಿಗೆ ಸ್ವಲ್ಪ ಶಾಂತಿಯಿಂದ ಇರಬೇಕು. ಏಯ್ ಏಯ್, ಇನ್ನ ಸುಮ್ಮನೆ ನೋಡಿ, ನಾನು ಇನ್ನ ಮಂಡ್ಯ ಹೋಗ್ಬೇಕು, ಮಂಡ್ಯ ಹೋಗ್ಬೇಕು, ಹಾಸನ ಹೋಗ್ಬೇಕು. ನಿಮ್ಮ ಜೈಕಾರ ಏನಿದ್ರು ಇಲ್ಲಿಂದ ಹೊರಟಾಗ, ಓಟ್ ಹಾಕುವಾಗ ಓಟ್ ಹಾಕುವಾಗ ದಯವಿಟ್ಟು ಸ್ವಲ್ಪ ಶಾಂತಿಯಿಂದ ಒಂದು ಐದು ನಿಮಿಷ ಏನ್ ಹೇಳ್ತೀನಿ ಕೇಳ್ಬೇಕು. ಬಂಧುಗಳೇ, ಏ ಎಲ್ಲ ತರಲೆಗಳು, ಸುಮ್ಮನೆ ಇರಿ ನೀವು. ನಿಮ್ಮ ಅಭಿಮಾನ ನನಗೆ ಅರ್ಥ ಆಗ್ತದೆ. ವಿಜಯಕ್ಕೆ ನಾಯಕ ವಿನಾಯಕನ ದರ್ಶನ ಮಾಡಿ ವಿನಾಯಕನ ಆಶೀರ್ವಾದ ಪಡೆದು ಇವತ್ತು ನಮ್ಮ ಅಭ್ಯರ್ಥಿ ಇವತ್ತು ನಿಮ್ಮೆಲ್ಲರೂ ಕೂಡ ನಿಮ್ಮೆಲ್ಲರ ಆಶೀರ್ವಾದವನ್ನು ಪಡೆದು ಇವತ್ತು ನಾಮಪತ್ರವನ್ನ ಸಲ್ಲಿಸ್ತಾ ಇದ್ದಾರೆ. ವೇದಿಕೆ ಮೇಲೆ ನಮ್ಮ ಹಿರಿಯ ನಾಯಕರಾದಂತಹ ರಾಮಲಿಂಗಾರೆಡ್ಡಿ ಅವರಿದ್ದಾರೆ, ಪಿ ಜಿ ಆರ್ ಸಿಂಧಿಯಾರ್ ಅವರಿದ್ದಾರೆ, ಶಾಸಕ ಮಿತ್ರ ಅಂತ ಪ್ರಿಯಾ ಕೃಷ್ಣರವರಿದ್ದಾರೆ, ಜೆ ಸಿ ಚಂದ್ರಶೇಖರ್ ಇದ್ದಾರೆ, ವೆಂಕಟೇಶ್ ಇದ್ದಾರೆ, ನಾರಾಯಣ ಸ್ವಾಮಿ ಇದ್ದಾರೆ, ಜೆ ಸಿ ಚಂದ್ರಶೇಖರ್ ಹೇಳಾಯ್ತು, ಸುಧಾಮ್ ದಾಸ್ ಅವರು ಇದ್ದಾರೆ. ಇನ್ನ ಬಹಳ ಎಲ್ಲ ಮುಖಂಡರುಗಳೆಲ್ಲ ಜಿಲ್ಲಾ ಇಡೀ ದೇಶದಲ್ಲೇ ಅಧಿಕಾರಿಗಳು ಯಾವ ರೀತಿ ಮೋಸ ಮಾಡಬಹುದು ಅನ್ನೋದನ್ನ ಮಾದರಿಯಾಗಿ ಗೆದ್ದಂತವ್ರನ್ನ ಸೋತಿದ್ದೀರಿ ಅಂತೇಳಿ ಡಿಕ್ಲೇರ್ ಅನ್ನ ಮಾಡಿದ್ದಾರೆ. ಬಹುಶಃ ಚುನಾವಣೆಯಲ್ಲಿ ಬಹುಶಃ ಆ ಅಧಿಕಾರಿಗಳು ಬಂದು ರಾಮಲಿಂಗಾರೆಡ್ಡಿ ಅವರ ಹತ್ರ ನಾನು ತಪ್ಪು ಮಾಡಿದ್ದೇನೆ, ಒತ್ತಡಕ್ಕೆ ಮಾಡಿದ್ದೇನೆ ಅಂತ ಕೂಡ ಕ್ಷಮಾಪಣೆ ಕೇಳಿದ್ರು ಅಂತೇಳಿ ವಿಚಾರ ನನಗೆ ತಿಳಿತು. ಆದರೂ ಅದು ಬೇರೆ ವಿಚಾರ. ಇವತ್ತು ನಿಮ್ಮ ಕೈಲಿ ಅಧಿಕಾರ ಇದೆ.
ಕಾಂಗ್ರೆಸ್ ನಿಮ್ಮೆಲ್ಲರ ಸಹಕಾರದಿಂದ ನೂರ ಮೂವತ್ತಾರು ಸೀಟನ್ನ ಇವತ್ತು ಗೆದ್ದು ಇಡೀ ರಾಜ್ಯದಲ್ಲಿ ನಾವೇನ್ ಮಾತು ಕೊಟ್ಟಿದ್ದೋ, ಏನ್ ಗ್ಯಾರಂಟಿ ಕೊಟ್ಟಿದ್ದೋ ಆ ಗ್ಯಾರಂಟಿಯನ್ನ ಇವತ್ತು ಅನುಷ್ಠಾನಕ್ಕೆ ತಂದು ನಿಮ್ಮ ಮುಂದೆ ನಾವೆಲ್ಲ ಇಲ್ಲಿ ನಿಂತಿದ್ದೇವೆ. ಬಹುಶಃ ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಕೂಡ ಈ ರೀತಿ ಕೊಟ್ಟ ಮಾತನ್ನ ಉಳಿಸ್ಕೊಳಕ್ ಆಗ್ಲಿಲ್ಲ. ಆದ್ರೆ ನಾವು ಏನು ಬಡವರ ಬದುಕಿಗೋಸ್ಕರ ನಾವು ಭಾವನೆ ಮೇಲೆ ರಾಜಕಾರಣ ಮಾಡ್ತಾ ಇಲ್ಲ, ಜನರ ಬದುಕಿನ ಮೇಲೆ ನಾವು ರಾಜಕಾರಣ ಮಾಡ್ತಾ ಇದ್ದೀವಿ. ನಾವು ಜನರ ಬದುಕಿಗೋಸ್ಕರ ಅನುಕೂಲ ಆಗ್ಲಿ ಅಂತೇಳಿ ಎಲ್ಲ ವರ್ಗದ ಜನರಿಗೆ ಸಹಾಯ ಮಾಡ್ಬೇಕು ಅಂತೇಳಿ ಇವತ್ತು ಐವತ್ತ ಎರಡು ಲಕ್ಷ ಐವತ್ತೆರಡು ಸಾವಿರ ಕೋಟಿ ರೂಪಾಯಿ ಅಷ್ಟು ಇಡೀ ರಾಜ್ಯದ ಉದ್ದ ಉದ್ದಗಲೂ ಕೂಡ ಎಲ್ಲ ವರ್ಗದ ಜನರಿಗೆ ನಾವು ಸಹಾಯವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ನಮ್ಮ ಸೌಮ್ಯ ರೆಡ್ಡಿಯವರು ಇವತ್ತು ನಮ್ಮ ಅಭ್ಯರ್ಥಿ, ಕ್ರಿಯಾಶೀಲ ಹೆಣ್ಮಗಳು, ನೀವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನಾನು ಮಾಧ್ಯಮ ಸ್ನೇಹಿತರಿಗೂ ಹೇಳ್ತಾ ಇದ್ದೇನೆ, ಎಲ್ಲ ಸಮಾಜದವ್ರಿಗೂ ಹೇಳ್ತಾ ಇದ್ದೀವಿ, ಎಂಟು ಆರು ಜನ ಹೆಣ್ಮಕ್ಳಿಗೆ ಇವತ್ತು ನಾವು ಕಾಂಗ್ರೆಸ್ ಪಕ್ಷ ಮೊದಲನೇ ಬಾರಿಗೆ ಸೀಟನ್ನು ಕೊಟ್ಟು ಇಡೀ ರಾಜ್ಯದಲ್ಲೇ ಆರು ಜನ ಹೆಣ್ಮಕ್ಳು. ಕೆಲವರು ಹೇಳ್ತಾ ಇದ್ರು ನನಗೆ ಯಾವ್ದೋ ಟಿವಿಲಿ, ನೋಡಿ ನಿಮ್ಮನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಒಕ್ಕಲಿಗರು ಓಟ್ ಹಾಕಿದ್ರು, ಇದೇನ್ ಆಗ್ಲಿಲ್ವಲ್ಲ ಅಂತೇಳಿ. ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ, ಇವತ್ತು ಅನುಷ್ಠಾನಕ್ಕೆ ತಂದಿದ್ದೇವೆ. ತಮ್ಮ ನಾನು ಹೇಳ್ತಾ ಇರೋದಿಷ್ಟೇ, ಕರ್ನಾಟಕ ರಾಜ್ಯಕ್ಕೆ ಅವಮಾನ ಆಗಿದೆ. ನಮ್ಗೆ ಕೊಡಬೇಕಾದಂತ ತೆರಿಗೆನ ಅವ್ರು ಕೊಡ್ಲಿಲ್ಲ, ನಮ್ಗೆ ಕೊಡ್ಬೇಕಾದ ಹಣವನ್ನ ಕೊಡ್ಲಿಲ್ಲ, ಈ ಸ್ವಾಭಿಮಾನಕ್ಕೆ ಅವಮಾನ ಆಗಿದೆ. ನನಗೆ ವಿಶ್ವಾಸ ಇದೆ, ಇವತ್ತು ಇಲ್ಲಿ ನಾವು ನಾಲ್ಕು ಜನ ಶಾಸಕರು ಗೆದ್ದಿರ್ಬೋದು, ಆದ್ರೆ ಎಲ್ಲ ಕ್ಷೇತ್ರದಲ್ಲೂ ಕೂಡ ಒಂದು ದೊಡ್ಡ ಅಲೆ ಎದ್ದಿದೆ. ಕೃಷ್ಣಪ್ಪನವರು, ನಮ್ಮ ಎಂ ಕೃಷ್ಣಪ್ಪನವರು, ಪ್ರಿಯಾ ಕೃಷ್ಣರವರು, ರಾಮಲಿಂಗಾರೆಡ್ಡಿ ಅವರು, ಸೌಮ್ಯನೂ ಕೂಡ ಎಲೆಕ್ಷನ್ ಗೆದ್ದಂಗೆ ಲೆಕ್ಕ. ಆ ಆಮೇಲೆ ಚಿಕ್ಕಪೇಟೆ ಕ್ಷೇತ್ರದಲ್ಲೂ ಕೂಡ ಇವತ್ತು ಅತಿ ಹೆಚ್ಚು ಮತ ಒಂದು ಇಪ್ಪತ್ತೈದು ಸಾವಿರ ಅಂತರದಿಂದ ಗೆಲ್ಲಿಸುವಂತ ವಿಶ್ವಾಸ ನನಗೆ ಕಾಣ್ತಾ ಇದೆ. ಬೊಮ್ಮನಹಳ್ಳಿಯಲ್ಲೂ ಕೂಡ ಇವತ್ತು ಲೀಡ್ ಬರ್ತಾ ಇದೆ, ಸಹಾಯ ಮಾಡಬೇಕು ಅಂತೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಐಶ್ವರ್ಯ ಬೇರೆ ಅಲ್ಲ, ಸೌಮ್ಯ ರೆಡ್ಡಿ ಬೇರೆ ಅಲ್ಲ, ಇದಕ್ಕೆ ತಾವೆಲ್ಲ ಸೇರಿ ಇದಕ್ಕೆ ಸಹಾಯ ಮಾಡಬೇಕು, ಗೆಲ್ಲಿಸ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆ ಮಾಡ್ಲಿಕ್ಕೆ ಈ ದೇವರ ಸನ್ನಿಧಿಯಲ್ಲಿ ನಾನು ಮಾತಾಡ್ತಾ ಇದ್ದೇನೆ. ಈಗ ಎಂ ಎಂ ಕೃಷ್ಣಪ್ಪನವರು ಕೂಡ ಬಂದಿದ್ದಾರೆ. ಅವರ ಎರಡು ಕ್ಷೇತ್ರದಲ್ಲೇ ಕನಿಷ್ಠ ಐವತ್ತು ಸಾವಿರ ಲೀಡ್ ಬರ್ತದೆ. ಲೇಔಟ್ ಎಂ ಎಂ ಕೃಷ್ಣಪ್ಪನವರು ಮತ್ತು ಸೋಮ ನಮ್ಮ ಪ್ರಿಯಾ ಕೃಷ್ಣರವರ ಕ್ಷೇತ್ರದಲ್ಲಿ. ತಾವು ಚಿಂತೆ ಮಾಡೋದು ಬೇಡ, ತಾವು ಹಸ್ತದ ನಮ್ಮ ಸೌಮ್ಯ ಅವರನ್ನ ಗೆಲ್ಸಿ ಲೋಕಸಭೆಗೆ ಕಳಿಸಿ. ಇವತ್ತು ನಾನೇನ್ ಹೇಳ್ಬೇಕಾಗಿಲ್ಲ.
ಮೇಲೆ ಬಂದಿರುವ.
ಎಲ್ಲ ನಮ್ಮ ಹಿರಿಯರು, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಸಾಹೇಬ್ ಇರ್ಬೋದು, ಶ್ರೀ ಕೃಷ್ಣಪ್ಪ ಸಾಹೇಬ್ ಇರ್ಬೋದು, ಶ್ರೀ ರಾಮಲಿಂಗಾರೆಡ್ಡಿ ಸರ್ ಇರ್ಬೋದು, ಶ್ರೀ ಪ್ರಿಯಾ ಕೃಷ್ಣ ಸರ್ ಇರ್ಬೋದು, ಜಿ ಚಂದ್ರಶೇಖರ್ ಸರ್ ಇರ್ಬೋದು, ನಮ್ಮ you B Venkatesh sir ಇರ್ಬೋದು, ಮತ್ತೆ ನಮ್ಮ ಆ, ಸುಧಾಮ್ ದಾಸ್ ಸರ್ ಇರ್ಬೋದು, ನಮ್ಮ ಎಲ್ಲ ನಮ್ಮ ಕಾರ್ಪೊರೇಟರ್ಸು ಎಲ್ಲರೂ ಇವತ್ತು ನಾರಾಯಣ ಸ್ವಾಮಿ ಸರ್ ಅವರು, ನಮ್ಮ ಆರ್ ವಿ ದೇವರಾಜ್ ಸರ್ ಅವರು, ಯುವರಾಜ್ ಅವರು, ನಮ್ಮ ಗುರಪ್ಪ ರೆಡ್ಡಿ ಗುರಪ್ಪ ನಾಯ್ಡು ಸರ್ ಅವರು, ಆ, ರಘುನಾಥ್ ನಾಯ್ಡು ಅಣ್ಣ ಅವರು, ಮತ್ತೆ ಉಮಾಪತಿ ಸೋದರವರು, ಮತ್ತೆ ಎಲ್ಲ ನಮ್ಮ ನಮ್ಮ ಎಲ್ಲ ಪದ್ಮನಾಭ ನಗರದ ಎಲ್ಲ ನಮ್ಮ ಕಾರ್ಪೊರೇಟರ್ಸು, ಕೆ ಅಕ್ಕ ಅವರು, ಕೆ ಎಂ ನಾಗರಾಜ್ ಸರ್ ಅವರು, ಮತ್ತೆ ನಮ್ಮ ರಿಜ್ವಾನ್ ಅಣ್ಣ ಅವರು, ವಿಶೇಷವಾಗಿ ಎಲ್ಲ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ನಮ್ಮ ಅಕ್ಕ ತಾಯಿಂದ್ರು, ಎಲ್ಲ ಸೋದರರು ಇವತ್ತು ಬಂದಿದ್ದೀರಲ್ಲ, ನಾನು ನಿಮಗೆ ಪ್ರತಿಯೊಬ್ಬರಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಮಾಡಬೇಕು ಅಂತ ನಾನು ಬಯಸ್ತೀನಿ. ಇವತ್ತು ಜನಸಾಗರ ಇದೆ ನಮ್ಮ ಜಯನಗರದಲ್ಲಿ, ನಮ್ಮ ಬೆಂಗಳೂರು ದಕ್ಷಿಣದಲ್ಲಿ. ನಿಮ್ಮೆಲ್ಲರ ಆಶೀರ್ವಾದ ಇಲ್ಲ ಮನೆ ಮಾತಾಗಿದೆ. ಇಡೀ ಕರ್ನಾಟಕದಲ್ಲಿ ಕಾಂಗ್ರೆಸ್ ಮತ್ತೊಮ್ಮೆ ಬರಬೇಕು. ನಮ್ಮ ಪಾರ್ಲಿಮೆಂಟ್ ಅಲ್ಲಿ ಇಪ್ಪತ್ತೆಂಟು ಜನ ಖಚಿತವಾಗಿ ನಾವು ಸಂಸದರನ್ನ ಕಳಿಸ್ಕೊಡ್ತೀವಿ ಅಂತ ಹೇಳ್ತಿದ್ದಾರೆ ಪ್ರತಿಯೊಬ್ಬ ನಾಯಕರು. ಕಾಂಗ್ರೆಸ್ಸು ಕಾಂಗ್ರೆಸ್ಸು ನೀವು ನುಡಿದಂತೆ ನೀವು ನಡೀತೀರಾ. ಮನೆ ಮಾತಾಗಿದೆ ನಮ್ಮ ಕಾಂಗ್ರೆಸ್ಸಿಗಳ ಕಾಂಗ್ರೆಸ್ ಗ್ಯಾರಂಟಿಗಳು. ಪ್ರತಿಯೊಬ್ಬ ಹೆಣ್ಮಕ್ಳು, ಯುವಕರು, ಹಿರಿಯರು, ಎಲ್ಲ ಸೋದರರು ಹೇಳ್ತಿದ್ದಾರೆ, ಮತ್ತೊಮ್ಮೆ ಬರಬೇಕು ಜನರಿಗಾಗಿ, ಮಹಿಳೆಯರಿಗಾಗಿ, ಅಲ್ಪಸಂಖ್ಯಾತರಿಗಾಗಿ, ಹಿಂದುಳಿದ ವರ್ಗದವರಿಗಾಗಿ, ರೈತರಿಗಾಗಿ, ಕಾರ್ಮಿಕರಿಗಾಗಿ ಮತ್ತೊಮ್ಮೆ ಬರಬೇಕು ಕಾಂಗ್ರೆಸ್ ಅಂತ ಹೇಳ್ತಿದೆ.